ಗಾಂಧಿನಗರ ಬ್ಲಾಕ್ ಕಾಂಗ್ರೆಸ್ ಸಮಿತಿಯ ಕಾರ್ಮಿಕರ ವಿಭಾಗದ ವತಿಯಿಂದ ವಿಶ್ವ ಕಾರ್ಮಿಕರ ದಿನಾಚರಣೆಯ ಪ್ರಯುಕ್ತ ಕೂಲಿ ಕಾರ್ಮಿಕರಿಗೆ ಕೆಲಸದ ಸಾಮಗ್ರಿಗಳ ಕಿಟ್ ವಿತರಣೆ ಹಾಗೂ ಬೀದಿ ಬದಿ ರಸ್ತೆ ವ್ಯಾಪಾರಿಗಳಿಗೆ ಛತ್ರಿ ವಿತರಣಾ ಕಾರ್ಯಕ್ರಮ ಗಾಂಧಿನಗರ ಬ್ಲಾಕ್ ಕಾಂಗ್ರೆಸ್ ಸಮಿತಿಯ ಕಾರ್ಮಿಕರ ವಿಭಾಗದ ಅಧ್ಯಕ್ಷರಾದ ಎಸ್ ಸುಕುಮಾರನ್ ರವರು ಆಯೋಜಿಸಿದ್ದರು. ಈ ಕಾರ್ಯಕ್ರಮಕ್ಕೆ ಜನಪ್ರಿಯ ಶಾಸಕರು ಹಾಗೂ ಆರೋಗ್ಯ ಸಚಿವರಾದ ಸನ್ಮಾನ್ಯ ದಿನೇಶ್ ಗುಂಡೂರಾವ್ ರವರು ಹಾಗೂ ಕಾರ್ಮಿಕರ ವಿಭಾಗದ ರಾಜ್ಯಾಧ್ಯಕ್ಷರಾದ ಪುಟ್ಟಸ್ವಾಮಿ ಗೌಡರವರು ಆಗಮಿಸಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಆರೋಗ್ಯ ಸಚಿವರು ರಸ್ತೆ ಬದಿ ವ್ಯಾಪಾರಿಗಳಿಗೆ ಛತ್ರಿ ವಿತರಿಸಿ ವಿಶ್ವ ಕಾರ್ಮಿಕರ ದಿನಾಚರಣೆಯ ಶುಭಾಶಯ ತಿಳಿಸಿದರು. ಈ ಸಂದರ್ಭದಲ್ಲಿ ಮಾತನಾಡುತ್ತಾ, ದೇಶದ ಅಭಿವೃದ್ಧಿಗೆ ರೈತರು ಹಾಗೂ ಕಾರ್ಮಿಕರ ಪಾತ್ರ ಪ್ರಮುಖವಾಗಿದೆ. ಈ ನಿಟ್ಟಿನಲ್ಲಿ ಜನಪರ ಕಾಂಗ್ರೆಸ್ ಸರ್ಕಾರ ಕಾರ್ಮಿಕರಿಗೆ ಹೆಚ್ಚಿನ ರೀತಿ ಅಭಿವೃದ್ಧಿ ಒದಗಿಸಲು ಸಹಕರಿಸುವುದು ಎಂದು ನುಡಿದರು. ಈ ಸಂದರ್ಭದಲ್ಲಿ ಕೆಪಿಸಿಸಿ ಕಾರ್ಮಿಕ ವಿಭಾಗದ ರಾಜ್ಯಾಧ್ಯಕ್ಷರಾದ ಪುಟ್ಟಸ್ವಾಮಿ ಗೌಡರವರು ಮಾತನಾಡಿ, ಸಮಸ್ತ ಕಾರ್ಮಿಕರ ವರ್ಗಕ್ಕೆ ವಿಶ್ವ ಕಾರ್ಮಿಕರ ದಿನಾಚರಣೆಯ ಶುಭಾಶಯ ಕೋರಿದರು. ಈ ಸಂದರ್ಭದಲ್ಲಿ ಗಾಂಧಿನಗರ ಬ್ಲಾಕ್ ಕಾಂಗ್ರೆಸ್ ಸಮಿತಿಯ ಕಾರ್ಮಿಕ ವಿಭಾಗದ ಅಧ್ಯಕ್ಷರಾದ ಸುಕುಮಾರನ್ ರವರು ಹಾಗೂ ಮಾಜಿ ಬಿಬಿಎಂಪಿ ಸದಸ್ಯರಾದ ಮಹೇಶ್, ಬೆಂಗಳೂರು ಕೇಂದ್ರ ಪರಿಶಿಷ್ಟ ವಿಭಾಗದ ಅಧ್ಯಕ್ಷರಾದ ರಾಜ್ ಕಾರ್ತಿಕ್ ಹಾಗೂ ಗ್ಯಾರಂಟಿ ಯೋಜನೆಯ ಸಮಿತಿಯ ಅಧ್ಯಕ್ಷರಾದ ಉಮೇಶ್, ಹಿರಿಯ ಕಾಂಗ್ರೆಸ್ ಮುಖಂಡರಾದ ರಘುನಾಥ್ ಹಾಗೂ ಮೈನಾರಿಟಿ ಮುಖಂಡರಾದ ಸಲೀಂ, ಬ್ಲಾಕ್ ಅಧ್ಯಕ್ಷರಾದ ಸರ್ವಣ ಹಾಗೂ ವಾರ್ಡ್ ಅಧ್ಯಕ್ಷರಾದ ಪ್ರಭಾಕರ್, ಎಂ ಅನಿಲ್, ರಘುಪತಿ ಹಾಗೂ ಮುಖಂಡರುಗಳಾದ ಸಂಪತ್, ರಾಜ್ಯ ಯುವ ಘಟಕದ ಉಪಾಧ್ಯಕ್ಷರಾದ ವಿಶ್ವಾರವರು ಹಾಗೂ ವಾರ್ಡಿನ ಕಾಂಗ್ರೆಸ್ ಮುಖಂಡರು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು.
ಇವತ್ತಿನ ದಿವಸ ಗಾಂಧಿನಗರ ಬ್ಲಾಕ್ ಕಾಂಗ್ರೆಸ್ ಸಮಿತಿ ಕಾರ್ಮಿಕ ಘಟಕದಿಂದ ಈ ಕಾರ್ಮಿಕ ದಿನಾಚರಣೆ ನಾವು ಮಾಡಿದ್ದೀವಿ. ಇದಕ್ಕೆ ಎಲ್ಲ ರೀತಿಯಲ್ಲೂ ಸಹಾಯ ಮಾಡಿದಂತ ನಮ್ಮ ಜನಪ್ರಿಯ ಶಾಸಕರು ಆಗ ಆರೋಗ್ಯ ಸಚಿವರಾದ ನಮ್ಮ ದಿನೇಶ್ ಗುಂಡೂರಾವ್ ಸಾಹೇಬ್ರವರ ಆಶೀರ್ವಾದ ಕಾರಣ ಅವ್ರು ಮತ್ತೆ ನಮ್ಮ ರಾಜ್ಯ ಅಧ್ಯಕ್ಷರಾದ ಕೆ ಪುಟ್ಟಸ್ವಾಮಿ ಅವರು ನಮಗೀಗ ನೆರವು ನೀಡಿದ್ರು. ಯಾಕಂತ ಹೇಳಿದ್ರೆ ಇವತ್ತು ಇನ್ನು ಇತ್ತೀಚೆಗೆ ತಾನೇ ನಾವು ಅಧ್ಯಕ್ಷರಾಗಿ ಬಂದಿದ್ವಿ. ಇದ್ರೂ ನಮ್ಗೆ ಈ ಕಾರ್ಮಿಕ ಘಟಕದ ಏನೇನು ಮಾಹಿತಿ ಕೊಡ್ಬೇಕು ಅನ್ನೋದೆಲ್ಲ ಕೇಳಿಸಿ ನಮ್ಗೆ ಅಲ್ಲಿಂದ ಕಾರ್ಮಿಕರಿಗೆ ಒಳಿತಾಗದಂತ ಕಾರ್ಮಿಕ ಕಿಟ್ಗಳು ತರಿಸಿ ಈ ಕಾರ್ಮಿಕ ದಿನಾಚರಣೆ ಯಶಸ್ವಿಯಾಗಿ ಮಾಡಲು ಅವರು ಸಹಕಾರ ನೀಡಿದ್ದಾರೆ. ನಮ್ಮ ಕೈಲಾಗದಂತ ಎಲ್ಲಾ ರೀತಿ ಕಾರ್ಯಕ್ರಮವನ್ನು ನಾವು ಮಾಡ್ತಾ ಇದ್ದೇವೆ. ಮುಂದಿನ ದಿವಸದಲ್ಲಿ ನಮ್ಮ ಸಾಹೇಬ್ ದಿನೇಶ್ ಗುಂಡೂರಾವ್ ಅವರ ನೇತೃತ್ವದಲ್ಲಿ ಕಾರ್ಮಿಕ ರಾಜ್ಯ ಅಧ್ಯಕ್ಷರಾದ ಪುಟ್ಟಸ್ವಾಮಿ ಅವರ ಮಾರ್ಗದರ್ಶನದಲ್ಲಿ ಕಾರ್ಮಿಕ ಘಟಕದಲ್ಲಿ ಏನೇನು ಕಾರ್ಯ ಕಾರ್ಯಕ್ರಮಗಳಿದೆಯೋ ಅದೆಲ್ಲ ನಾವು ನಮ್ಮ ಫಲಾನುಭವಿಗೆ ತಲುಪಿಸುವಂತ ಕೆಲಸ ಮಾಡ್ತೀವಿ.
ಶಿಕ್ಷಣ ಶಿಕ್ಷಣ ಸಹಾಯ ಆಗಿರ್ಬೋದು, ಇಲ್ಲ ಕಾರ್ಮಿಕರಿಗೆ ಮಕ್ಕಳಾದ ಅವ್ರಿಗೆ ಮದುವೆ ಸಹಾಯಧನ ಇರ್ಬೋದು, ಇನ್ನು ಹಲವಾರು ಕಾರ್ಯಕ್ರಮ ಏನೇನು ಇದೆಯೋ ಅಂಥದ್ದೆಲ್ಲ ನಾವು ಕಾರ್ಮಿಕ ಘಟಕದಿಂದ ನಾವು ಒಂದು ಜನರಿಗೆ ತಲುಪುವಂತ ಕೆಲಸ ಮಾಡ್ತೀವಿ. ಗಾಂಧಿನಗರದಲ್ಲಿ ಕಾಂಗ್ರೆಸ್ ಅನ್ನು ಬಲಪಡಿಸುವ ಕೆಲಸ ಮಾಡೇ ಮಾಡ್ತೀವಿ. ಈಗ ಸುಮಾರು ಜನ ಒಂದು ಆ ನಮ್ಮ ಕ್ಷೇತ್ರದಲ್ಲಿ ಒಂದು ಐವತ್ತು ಸಾವಿರ ಮೇಲೆ ಎಲ್ಲ ನೋಂದಾಯಿ ಆಗಿದ್ದಾರೆ. ಇನ್ನು ಮಾಡ್ಬೇಕಾಗಿ ಇದೆ, ಮುಂದಕ್ಕೆ ಅದನ್ನ ಮಾಡ್ಕೋಬೇಕು. ಇನ್ನ ರಿನ್ಯೂವಲ್ ಮಾಡ್ಬೇಕಾದ್ರೆ ಸುಮಾರು ಜನ ಇದ್ದಾರೆ, ಎಲ್ಲ ಮಾಡ್ಬೇಕಾಗಿದೆ. ಅದ ಮುಂದಕ್ಕೆ ನಾವು ಮನೆ ಮನೆಗೆ ಸಾಹೇಬರು ಆದೇಶ ಮೇರೆಗೆ ಎಲ್ಲ ಪ್ರತಿಯೊಂದು ಮನೆಗೂ ನಾವು ಭೇಟಿ ನೀಡಿ ಯಾರ್ದು ರಿನ್ಯೂವಲ್ ಆಗಿಲ್ಲ ಅವ್ರನ್ನೆಲ್ಲ ತಗೊಂಡು ಅವ್ರು ನಿಜವಾದ ಕೂಲಿ ಕಾರ್ಮಿಕರೇ ಅಂತ ಮಾಡಿ ತಿಳುವಳಿಕೆ ಮಾಡ್ಕೊಂಡು ನಾವು ಅವ್ರಿಗೆ ಕಾರ್ಮಿಕ ಕಲೆ ಮಾಡ್ಕೊಡ್ತೀವಿ.
ರಸ್ತೆ ಬದಿ ವ್ಯಾಪಾರಿಗಳಿಗೆ ಛತ್ರಿ ಕೊಟ್ಟಿದ್ರಲ್ಲ, ಅದು ಸರ್ಕಾರದಿಂದ ಕೊಟ್ಟಿದೆ ಇಲ್ಲ ನಿಮ್ಮ ನೇತೃತ್ವದಲ್ಲಿ ಕೊಟ್ರ?
ಸರ್ಕಾರದಿಂದ ಬಂದು ಕೂಲಿ ಕಾರ್ಮಿಕರಿಗೆ ಕಟ್ಟಡ ಕಾರ್ಮಿಕರಿಗೆ ಕಿಟ್ ಕೊಟ್ಟಿದ್ದೇವೆ, ಕೆಲಸ ಸಾಮಗ್ರಿಗಳು. ಛತ್ರಿ ಕೊಟ್ಟಿದ್ದು ಬಂದು ನಮ್ಮ ಸಾಹೇಬ್ರ ದಿನೇಶ್ ಅವರ ಆದೇಶ ಮೇರೆಗೆ, ಪುಟ್ಟಸ್ವಾಮಿ ನಮ್ಮ ರಾಜ್ಯ ಪುಟ್ಟಸ್ವಾಮಿ ಅವರ ಆದೇಶದ ಮೇರೆಗೆ ರಸ್ತೆ ಬದಿಯವರಿಗೆ ನಮ್ಮ ಒಂದು ಸಂಘಟನೆಯಿಂದಾಗಲಿ ನಮ್ಮ ಒಂದು ಕಮಿಟಿಯಿಂದಾಗಲಿ ನಾವು ನಮ್ಮಿಂದ ಮಾಡಿಕೊಟ್ಟಿದ್ದೇವೆ.
ಅಂತಾರಾಷ್ಟ್ರೀಯ ಕಾರ್ಮಿಕರ ದಿನಾಚರಣೆ ಪರವಾಗಿ ಇವತ್ತು ಏನು ನಮ್ಮ ಗಾಂಧಿನಗರ ಬ್ಲಾಕ್ ಕಾರ್ಮಿಕರ ವಿಭಾಗ ಪರವಾಗಿ ಏನೊಂದು ಅದ್ದೂರಿ ಕಾರ್ಯಕ್ರಮವನ್ನು ನಮ್ಮ ಗಾಂಧಿನಗರ ಬ್ಲಾಕ್ ಕಾರ್ಮಿಕರ ವಿಭಾಗದ ಅಧ್ಯಕ್ಷರಾದ ಸುಕುಮಾರ್ ಅವರು, ನಮ್ಮ ಆರೋಗ್ಯ ಸಚಿವರು, ಶಾಸಕರು, ಜನಪ್ರಿಯ ಶಾಸಕರಾದ ಸನ್ಮಾನ್ಯ ದಿನೇಶ್ ಗುಂಡೂರಾವ್ ಅವರ ನೇತೃತ್ವದಲ್ಲಿ ಅವರ ಹಸ್ತದ ಕೆಳಗೆ ಮತ್ತು ನಮ್ಮ ಸ್ನೇಹಿತರು, ನಮ್ಮ ಅಣ್ಣ ಸಮಾನರಾದ ನಮ್ಮ ರಾಜ್ಯ ಕರ್ನಾಟಕ ರಾಜ್ಯ ಅಧ್ಯಕ್ಷರಾದ ಕಾರ್ಮಿಕ ವಿಭಾಗದ ಅಧ್ಯಕ್ಷರಾದ ಪುಟ್ಟಸ್ವಾಮಿ ಗೌಡರವರ ಮಾರ್ಗದರ್ಶನ ಮೇರೆಗೆ ಏನೊಂದು ಅದ್ದೂರಿ ಕಾರ್ಯಕ್ರಮ ಸುಕುಮಾರ್ ಅವರು ಮಾಡಿದ್ದಾರೆ. ನಾನು ಅವ್ರಿಗೆ ಅಭಿನಂದನೆಗಳು ಸಲ್ಲಿಸ್ತಾ ಇದ್ದೀನಿ. ಏನಂತ ಹೇಳಿದ್ರೆ ಎಲ್ಲಾರ್ಗೂ ಸ್ಥಾನಮಾನ ಸಿಕ್ಕೇ ಸಿಕ್ಕುತ್ತೆ. ಒಂದು ಸಾಮಾನ್ಯ ಕಾರ್ಯಕರ್ತನಾಗಿ ಬಂದು ಯುವ ಕಾಂಗ್ರೆಸ್ನ ಅಧ್ಯಕ್ಷನಾಗಿ, ಅದು ನೇಮಕವಾಗಿ, ಅದು ಸೆಲೆಕ್ಟೆಡ್ ಅಲ್ಲ ಎಲೆಕ್ಟೆಡ್ ಆಗಿ ಯುವ ಕಾಂಗ್ರೆಸ್ನ ಅಧ್ಯಕ್ಷನಾಗಿ ಗಾಂಧಿನಗರ ಬ್ಲಾಕಿಗೆ ಸೇವೆ ಸಲ್ಲಿಸಿ ಈಗ ಸಾಹೇಬ್ರವರ ಸೇವೆಯನ್ನು ಗುರುತಿಸಿ ಅವ್ರು ಇನ್ನೂ ಮಟ್ಟಿಗೆ ಅವ್ರನ್ನ ಬೆಳೆಸಬೇಕು ಅಂತ ಹೇಳಿ ಅವ್ರನ್ನ ಸಾಹೇಬರು ನಮ್ಮ ದಿನೇಶ್ ಗುಂಡೂರಾವ್ ಸಾಹೇಬರು ಅವ್ರನ್ನ ಈಗ ಕಾರ್ಮಿಕರ ಅಧ್ಯಕ್ಷರಾಗಿ ಗಾಂಧಿನಗರ ಬ್ಲಾಕ್ ಮಾಡಿದ್ದಾರೆ. ಮಾಡಿದ ಕೂಡಲೇ ಮಾಡಿದ ಕೂಡಲೇ ಕೂಡಲೇ ಈಗ ಮೊದಲನೇದಾಗಿ ಒಂದು ಅದ್ದೂರಿ ಕಾರ್ಯಕ್ರಮ ಅವ್ರು ಕೊಟ್ಟಿದ್ದಾರೆ. ಇನ್ನ ಮುಂದೆ ನಾನು ಅವ್ರಿಗೆ ಏನ್ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಕಾರ್ಮಿಕ ವಿಭಾಗದಲ್ಲಿ ಏನೇನು ಅನುಕೂಲಗಳಿದೆಯೋ, ಏನೇನು ಸವಲತ್ತುಗಳಿದೆಯೋ, ಏನೇನು ಕೊಡಬೇಕಾಗಿದೆಯೋ ಅವರಿಗೆ ಅದನ್ನೆಲ್ಲ ಒಂದು ಅಪ್ಲಿಕೇಶನ್ ಮಾಡಿ ಒಂದು ಪಾಂಪ್ಲೆಟ್ ಮಾಡಿ ಸಾಹೇಬ್ರ ಮನೆ ಅವರ ಸ್ಪೀಚಲ್ಲಿ ಹೇಳಿದ್ದಾರೆ. ಅದನ್ನ ಪಾಂಪ್ಲೆಟ್ ಮಾಡಿ ಸಾಹೇಬ್ರ ಫೋಟೋ ಗಿಟೆಲ್ಲ ಹಾಕಿ ಸಾಹೇಬ್ರ ಕಡೆಯಿಂದ ಒಂದು ಪಾಂಪ್ಲೆಟ್ಗಳು ಮಾಡಿ ಮನೆ ಮನೆಗೆ ವಿತರಣೆ ಮಾಡ್ಬೇಕು. ಯಾಕಂದ್ರೆ ಕೆಲವರಿಗೆ ಗೊತ್ತಿಲ್ಲ ಇದ್ರಲ್ಲಿ ಏನೇನ್ ನಮಗೆ ಸವಲತ್ತುಗಳಿದೆ ಅಂತ ಗೊತ್ತಿಲ್ಲ ಜನರಿಗೆ, ಕಟ್ಟಡ ಕಾರ್ಮಿಕರಿಗೆ ಗೊತ್ತಿಲ್ಲ. ಅದಕ್ಕೋಸ್ಕರ ಅದನ್ನ ತಿಳುವಳಿಕೆ ಮಾಡಿ ಮನೆ ಮನೆಗೆ ಪಾಂಪ್ಲೆಟ್ ಕೊಟ್ಟು ಇನ್ನೂ ಜಾಸ್ತಿ ನೋಂದಣಿ ಮಾಡಿಸಿ ಜನಗಳನ್ನ ಮಾಡಿಸಿ. ಕೆಲವ್ರು ಏನ್ ಮಾಡೋರೆ, ಲಾಸ್ಟ್ ಟೈಮ್ ಮಾಡಿರೋರು ಒಂದ್ ವರ್ಷದ ಮೇಲೆ ರಿನ್ಯೂವಲ್ ಮಾಡಿಸ್ಕೊಂಡಿಲ್ಲ. ಯಾಕಂದ್ರೆ ರಿನ್ಯೂವಲ್ ಏನೋ ದುಡ್ಡು ಕಟ್ಬೇಕು ಅಂದ್ಬಿಟ್ಟು ಮಾಡಿಸಿಲ್ಲ. ಇವಾಗ ಅದನ್ನೂ ಸರ್ಕಾರ ಫ್ರೀ ಮಾಡಿದೆ. ಅದನ್ನ ಅನುಕೂಲಕ್ಕೆ ಪಡಿಸ್ಕೊಂಡು ಎಷ್ಟು ಜನಕ್ಕಾಗತ್ತೋ ಬಡ ಜನಕ್ಕೆ ಸಹಾಯ ಮಾಡಂತ ಒಂದು ಮಾಡಿ ಅಂತ ನಾನು ಸುಕುಮಾರ್ಗೆ ಕೇಳ್ಕೊತಾ ಇದ್ದೀನಿ. ಇದು ಚೆನ್ನಾಗಿ ಮಾಡಿದೀರ ಪ್ರೋಗ್ರಾಮ್, ಇನ್ನು ಮುಂದಕ್ಕೆ ಇದೇ ತರ ಬೆಳ್ಕೊಂಡು ಚೆನ್ನಾಗಿ ಮಾಡ್ಕೊಂಡು ಹೋಗಿ ಅಂತ ನನ್ನ ಆಶೀರ್ವಾದ ಅಷ್ಟೇ.